ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ನಲ್ಲಿ ಈಗ ಉಳಿದಿರೋದು ಕೇವಲ ಹದಿನೆಂಟರಿಂದ ಇಪ್ಪತ್ತು ದಿನಗಳು ಮಾತ್ರ. ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಕಪ್ ಮೇಲೆ ಕಣ್ಣಿಟ್ಟಿರೋದು ಯಾವುದೇ ಡೌಟ್ ಇಲ್ಲ. ಕೆಲವೊಬ್ರು ಸ್ನೇಹ, ಪ್ರೀತಿ ಇವನ್ನೆಲ್ಲ ತ್ಯಜಿಸ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ನಾನು ಇಂಡಿವಿಜುವಲ್ ಆಗಿ ಆಡಿ ಆ ಕಪ್ನ ಗೆದ್ದು ಬಿಡಬೇಕು, ಜನರ ಮನಸ್ಸು ಗೆಲ್ಲಬೇಕು ಅಂತ ಹೋಗ್ತಾ ಇದ್ದಾರೆ. ಬಟ್ ಕೆಲವೊಬ್ಬರು ಸಿಂಪತಿ ಮೂಲಕ ಆ ಒಂದು ಕಪ್ನ ಗೆಲ್ಲೋದಕ್ಕೆ ಹೋದರೆ, ಇನ್ನೊಬ್ಬರು ತುಂಬ ಅಗ್ರೆಸಿವ್ ಆಗಿ ಆಟ ಆಡಿ ಆ ಒಂದು ಕಪ್ನ ಗೆಲ್ಲೋದಕ್ಕೆ ಹೋಗ್ತಾರೆ. ಇನ್ನು ಕೆಲವೊಬ್ಬರು ನಾವು ಸೈಲೆಂಟ್ ಆಗಿರೋಣಪ್ಪ, ನಮ್ಮ ಕ್ಯಾರೆಕ್ಟ್ರೇ ಹೀಗೆ, ಈ ರೀತಿಯಾದಂತಹ ಒಂದು ಕ್ಯಾರೆಕ್ಟರ್ನ ಫೇಸ್ ಇಟ್ಕೊಂಡು ಆ ಒಂದು ಕಪ್ನ ಗೆಲ್ಲೋದಕ್ಕೆ ಹೋಗ್ತಾ ಇದ್ದಾರೆ. ನನಗನಿಸಿದ ಮಟ್ಟಿಗೆ ಈಗ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ನೇಹನೂ ಕಾಣಿಸ್ತಾ ಇಲ್ಲ, ಯಾವ ಪ್ರೀತಿ ಇಲ್ಲ, ಯಾವ ಮಮತೆ ಕರುಣೆ ಯಾವುದೂ ಇಲ್ಲ. ಈಗ ನಮಗೆ ಬೇಕಾಗಿರೋದು ಆ ಕಪ್ಪು. ನಾನು ಕೂಡ ಆ ಕಪ್ಗೆ ಪ್ರಬಲ ಸ್ಪರ್ಧೆ ಅನ್ನೋದನ್ನು ಎಲ್ಲರೂ ಕೂಡ ತೋರಿಸ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಪ್ರತಿ ಗೇಮ್ನು ಕೂಡ ಅವ್ರ ಬಗ್ಗೆ ಏನಂದ್ರು, ಇವ್ರ ಬಗ್ಗೆ ಏನಂದ್ರು, ಈ ಒಂದು ವಾರದಲ್ಲಿ ಇದೇ ನಡೀತಾ ಇದೆ. ಇದರ ಮೂಲಕ ಒಳಗಿರುವಂತಹ ಮನಸ್ಸುಗಳು ಏನು ಹೊರಗಡೆ ಬರಬೇಕು, ಆ ಮಾತುಗಳು ಏನು ಒಳಗಡೆ ಇಟ್ಕೊಂಡಿದ್ರು ಅದು ಹೊರಗಡೆ ಬರಬೇಕು ಅನ್ನೋದನ್ನು ಪ್ರತಿಯೊಂದನ್ನು ತೋರಿಸ್ತಾ ಇದ್ದಾರೆ. ವಿತ್ ಆಟವನ್ನು ಕೂಡ ಆಡಿಸ್ತಾ ಇದ್ದಾರೆ. ಅದು ಎಲ್ಲೋ ವೀಕ್ಷಕರಿಗೆ ಇಷ್ಟ ಆಗ್ತಾ ಇರ್ಬೋದು ಅಂತ ನಾನು ಕೂಡ ಅನ್ಕೋತೀನಿ. ನಿನ್ನೆ ಗೇಮಲ್ಲೂ ಕೂಡ ನೋಡಿದ್ರಿ ನೀವು, ತನಿಷಾ ಅವ್ರಿಗೆ ಮತ್ತೆ ಹರ್ಟ್ ಮಾಡಿದರು. ಆಮೇಲೆ ಈ ಕಡೆಗೆ ವರ್ತೂರ್ ಮತ್ತು ತುಕಾಲಿ ಸಂತೋಷ್ ಅವ್ರ ಫ್ರೆಂಡ್ಶಿಪ್ ಕೂಡ ಕಟ್ಟಾಗಿ ಮತ್ತೆ ಕೊನೆಗೂ ಕೂಡ ಜಾಯಿಂಟ್ ಆಯಿತು. ಇನ್ನೊಂದು ಕಡೆಗೆ ಸಂಗೀತ ಮತ್ತು ಕಾರ್ತಿಕ್ ಆ ಬದ್ಧ ವೈರಿಗಳು, ಒಂದು ಕಡೆಗೆ ಸಂಗೀತ ಮತ್ತು ವಿನಯ್ ಹೇಗಿದ್ರು ಆ ರೀತಿಯಾದಂಥ ವೈರತ್ವ ಬೆಳೀತಾ ಇದೆ. ಲೆಕ್ಕಾಚಾರ ಏನು ಈ ಬಿಗ್ ಬಾಸ್ ಮನೆಯಲ್ಲಿ ಈಗ ಮುಂದಿರೋರು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S Prem, ಮೊದಲನೇದಾಗಿ ನಾನು drone pratap ಅವ್ರ ಬಗ್ಗೆನೇ ಮಾತನಾಡ್ತೀನಿ. ಒಂದು ಲೆಕ್ಕಾಚಾರದಲ್ಲಿ ಸಿಂಪತಿ ಅನ್ಬೇಕಾ, ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಹೀಗಿದ್ರೇನೆ ಬೆಸ್ಟು ಅಂತ ಅನ್ಬೇಕಾ? ಆರಂಭದಲ್ಲಿ ನೀವು ಯಾವ ಗೇಮ್ಸಲ್ಲೂ ಪಾರ್ಟಿಸಿಪೇಟ್ ಮಾಡುವಾಗ ಮಾತ್ರ ಕಾಣಿಸ್ಕೊಳ್ತಾ ಇದ್ರಿ, ಉಳಿದ ಕಡೆಗೆ ಸುಮ್ಮನೆ ಕೂತ್ಕೋತಾ ಇದ್ರಿ. ಕಾಣಿಸ್ಕೊಳ್ಳುವಂತಹ ನೋಡಿ, ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೂವರೆ ಗಂಟೆ ಮಾತ್ರ ಬಿಗ್ ಬಾಸ್ ನೋಡೋದು. ಆ ಒಂದು ಒಂದೂವರೆ ಗಂಟೆಗೆ ಫುಟೇಜ್ ಸಿಕ್ಕರೆ ಸಾಕು ಅನ್ನೋ ಥರ drone pratap ಕಾಣಿಸ್ಕೊಳ್ತಾ ಇದ್ರು. ಒಂದು ಲೆಕ್ಕಾಚಾರದಲ್ಲಿ ಹಾಗಿರೋದು ಬೆಸ್ಟು. ನಿಮ್ಮ ವೈ ವೈಯಕ್ತಿಕವಾಗಿ ನೀವು ಹೇಗಿದ್ರು ಹೊರಗಡೆ ಅದೇ ರೀತಿಯಾಗಿದ್ರೆ ಜನ ಕೂಡ ಮೆಚ್ಚಬಹುದು ಅಂತ. ಇದೇ ಬಿಗ್ ಬಾಸ್ ಆರಂಭಕ್ಕೂ ಮುಂಚೆ, ಬಿಗ್ ಬಾಸ್ನ ಆರಂಭಕ್ಕೂ ಮುಂಚೆ ನಾನು ಹೇಳ್ತಾ ಇರೋದು, drone pratap ಅವರ ಬಗ್ಗೆ ಇದ್ದಂಥ ಅಭಿಪ್ರಾಯನೇ ಬೇರೆ. ಈಗ drone pratap ಅವರು ಫ್ಯಾನ್ ಪೇಜ್ಗಳನ್ನು ನೋಡಿದರೆ, ಅವ್ರಿಗೆ ವೋಟ್ ಬರುವಂಥ ರೀತಿಯನ್ನು ನೋಡಿದರೆ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಒಬ್ಬ ಪ್ರಬಲ ಸ್ಪರ್ಧಿಯಾಗಿ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ಗೆ ಬಿಗ್ ಬಾಸ್ ಗೆಲ್ಲುವಂಥ ಅರ್ಹತೆ ಇದೆಯಾ ಹೇಗೆ ಅಂತ?
ಪಾಟೀಲ್, ಮೊದಲನೇದಾಗಿ ಬಿಗ್ ಬಾಸ್ ಮನೆ ಒಳಗಡೆ ನಾವು ಹೇಗಿದೀವೋ ಹಾಗಿರ್ಬೇಕು, ಕೊನೆವರೆಗೂ ಅದನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಉದ್ದೇಶ ಪ್ರತಿಯೊಬ್ಬರದು ಇರುತ್ತೆ.
ಹೌದು
ಅದನ್ನ ಉಳಿಸ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಮನೆ ಒಳಗಡೆ ಬೇರೆ ಬೇರೆ ಸಿಚುಯೇಷನ್ ಬರ್ತವೆ. ನೀನ್ ಕಾಮ ಕಂಪೋಸ್ಡ್ ಆಗಿರ್ಬೇಕು ಅನ್ಕೊಂಡೇ ಹೋಗಿರ್ತೀಯ, ಆದ್ರ ಅಲ್ಲಿ ನಡೆಯುವ ಟಾಸ್ಕ್ಗಳು, ಅಲ್ಲಿ ನಡೆಯುವ ಗೇಮ್ಗಳ ಮಧ್ಯೆ, ಅದಾದ್ಮೇಲೆ ಮನೆ ಒಳಗಡೆ ಬರುವ ಮಾತು ಚಟುವಟಿಕೆ ಎಲ್ಲವೂ ನಮ್ಮನ್ನ ಬೇರ್ ಮಾಡ್ಬಿಡ್ತವೆ. ಅದ್ರ ಮಧ್ಯೆ ಕೂಡ ನೀವು ಹೇಳಿದಾಗೆ ನಮ್ಮತನವನ್ನ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಬಿಗ್ ಬಾಸ್ ಮನೆಗೆ ಮನೆಯಲ್ಲಿ ಇದ್ದು ಮತ್ತು ಗೆಲ್ಲುವ ಸ್ಪರ್ಧೆಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿರುತ್ತೆ.
ಹೌದು ಹೌದು ಹ್ಮ್
ಇನ್ನೊಂದು ಅರ್ಹತೆ ಬಗ್ಗೆ ಕೇಳ್ತಾ ಇದ್ರಿ ನೀವು. ಅರ್ಹತೆ ಖಂಡಿತವಾಗಿಯೂ ಕೂಡ ಎಷ್ಟು ಜನ ಸೆಲೆಕ್ಟ್ ಆಗಿದ್ರು ಅವರೆಲ್ರಿಗೂ ಕೂಡ ಇತ್ತು. ಆ ಅರ್ಹತೆಯನ್ನು ನಾವು ಮತ್ತಷ್ಟು ಹೆಚ್ಚು ಮಾಡ್ಕೊಳ್ಳೋದಾಗ್ಲಿ ಅಥವಾ ಕಪ್ಪಿಗೆ ಸನಿಹಕ್ಕೆ ಬರೋದು ಏನಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ನಾವು ಹೇಗಿದ್ದೀವಿ, ಹೇಗೆ ಆಡಿದ್ದೀವಿ ಮತ್ತು ಅದರ ಆಚೆಗೆ ಜನ ನಮ್ಮನ್ನ ಹೇಗೆ ಸೇವೆ ಮಾಡಿದ್ದಾರೆ, ಯಾವ ಹಂತದಲ್ಲಿ ಸೇವೆ ಮಾಡಿದ್ದಾರೆ, ಇದೆಲ್ಲದೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಪಾಟೀಲ್.
ಹ್ಮ್
ಆ ಲೆಕ್ಕಾಚಾರದಲ್ಲಿ ನೋಡಿದಾಗ ಜನಗಳ ಪಾರ್ಟನ್ನು ತೆಗೆದುಕೊಂಡ್ರೆ ಅಥವಾ ಒಂದು ಕಡೆಗೆ ಆರಂಭಕ್ಕೆ drone pratap ಅವರ ಮನಸ್ಥಿತಿನೇ ತೆಗೆದುಕೊಂಡ್ರೆ, ನೀವು ನಾನು ಹೇಗಿರಬೇಕು, ಹೇಗೆ ಆಡಬೇಕು ಎಲ್ಲ ಗೊಂದಲದ ಮಧ್ಯೆ ಇದ್ರು.
ಹ್ಮ್
ಅದಕ್ಕೆ ತಕ್ಕಂತೆ ಹೊರಗಡೆ ಏನು ಅಟ್ಯಾಕಿಂಗ್ ಇತ್ತು ಅದೇ ಸೇಮ್ ಅಟ್ಯಾಕಿಂಗು ಮನೆ ಒಳಗಡೆ ನಡೆಯಕ್ಕೆ ಸ್ಟಾರ್ಟ್ ಆಯಿತು.
ಹೌದು ಹೌದು
ಅಲ್ಲಿ drone pratap ಕೂಗುತ್ತಾ ಇದ್ರು, ಹತ್ರು ಕರೆದ್ರು. ಇಲ್ಲಿ ಎಲ್ಲೋ ಆ ಸಿಂಪತಿ ಕರ್ನಾಟಕ ಜನತೆಗೆ ಒಬ್ಬ ಚಿಕ್ಕ ಹುಡುಗನ್ನ ಇವರೆಲ್ಲರೂ ಸೇರ್ಕೊಂಡು ಟಾರ್ಗೆಟ್ ಮಾಡ್ತಾರಲ್ಲಪ್ಪ ಅನ್ನುವ ಒಂದು ಅಂಶ ತುಂಬಾ ಪ್ಲಸ್ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ನಂತರ ಹೊರಗಡೆಯ ಬ್ರಿಡ್ಜ್ ಆಗಿ ನಮಗೆ ಸಿಗದೆ ಸುದೀಪ್ ಅವರು, ಅವರು ಬಂದ್ ಬಂದು ವೀಕೆಂಡಲ್ಲಿ ಅವ್ರಿಗೆ ಕೊಟ್ಟಂತ ಬೂಸ್ಟೇಜು ಮನೆ ಒಳಗಡೆ ಮಾತ್ರ ಕನ್ಸಿಡರ್ ಮಾಡಿ ಆತನ ಹೊರಗಿನ ಲೈಫ್ನ ಅವನು ಚೇಂಜ್ ಆಗ್ಲಿಕ್ಕೆ ಇಲ್ಲಿಗೆ ಬಂದಿದ್ದಾನೆ ಎನ್ನುವ ಅಂಶಗಳು ಅವ್ರಿಗೆ ಸಿಕ್ಕಾಗ ಪ್ರತಾಪ್ ಇನ್ನಷ್ಟು ಬೂಸ್ಟರ್ ಡೋಸ್ನ ತಗೊಂಡ್ರು.
ಹ್ಮ್ ಹಾಗಿದ್ರೆ ಇಲ್ಲಿ ಒಂದು ಲೆಕ್ಕಾಚಾರದಲ್ಲಿ ನಿಮಗೆ ಸಿಂಪತಿ ವರ್ಕೌಟ್ ಆಗುತ್ತೆ ಅಂತ ಆಯಿತು. ಬಿಗ್ ಬಾಸ್ ಮನೆಯಲ್ಲಿ ನೀವು ಆಟ ಆಡಿ ನೋಡಿ, ಮೊದಲಿಂದನೂ ರಕ್ತ ಹರಿಸಿ ಆಟ ಆಡಿದವರು ಇದ್ದಾರೆ, ತುಂಬ ಅಗ್ರೆಸಿವ್ ಆಗಿ ಆಡಿದ್ದಾರೆ, ಆಮೇಲೆ ಹೊಡೆದಾಡ್ಕೊಂಡಿದ್ದಾರೆ, ಜಗಳಾಡಿದ್ದಾರೆ, ಇದೆಲ್ಲವನ್ನೂ ಕೂಡ ಪ್ರತಾಪ್ ಮಾಡೇ ಇಲ್ಲ.
ಬಟ್ ಪಾಟೀಲ್, ನಿಮಗೆ ಹೀಗೆ ಆಡಿದ್ರೇನೆ ಕಪ್ ಗೆಲ್ಲಬಹುದು ಅನ್ನುವ ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ ಅಲ್ಲಿ.
ಹಾಂ
ಹೀಗೆ ಆಡಬೇಕು ಅಂತ ಸಹ ಯಾವುದೂ ಇಲ್ಲ. ಅಂದ್ರೆ ದೈಹಿಕವಾಗಿ ಹಲ್ಲೆ ಮಾಡಬಾರ್ದು, ಅವಾಚ್ಯ ಶಬ್ದಗಳನ್ನ ಬಳಸಬಾರ್ದು ಅನ್ನೋದು ಒಂದು ಬಿಟ್ರೆ ಹೀಗೆ ಇರಬೇಕು ಅಂತ ಇಲ್ಲ.
ಹ್ಮ್ ಹ್ಮ್
ಇನ್ನು ನೀವು ನಿಮ್ಮ ಕೈಯಲ್ಲಿರೋ ನಾಲ್ಕು ಐದು ಬೆರಳುಗಳೇ ಸರಿ ಇರಲ್ಲ, ಅಪ್ ಅಂಡ್ ಡೌನ್ಸ್ ಇರುತ್ತೆ.
ಹ್ಮ್
ಆ ಲೆಕ್ಕಾಚಾರ ಮನೆಯಲ್ಲಿ ರೂಲ್ಸ್ ಬ್ರೇಕ್ ಮಾಡಬಾರ್ದು ಅನ್ನೋದು ಇದೆಯೇ ಹೊರತು ಹೀಗೆ ಆಡಬೇಕು ಅನ್ನೋದಿಲ್ಲ. ನೀವು ಹೀಗಾದ್ರೂ ತಿನ್ನಿ, ಹಿಂಗಾದ್ರೂ ತಿನ್ನಿ, ಒಟ್ಟಾರೆ ತಿನ್ನಬೇಕು. ತಿನ್ನುವ ರೀತಿ ನಿಮಗೆ ಹೊರಗಡೆ ನೋಡೋರಿಗೆ ಇಷ್ಟ ಆಗಬೇಕು, ಅದು ಬಹಳ ಇಂಪಾರ್ಟೆಂಟು. ಆ ಲೆಕ್ಕಾಚಾರದಲ್ಲಿ ನೋಡಿ, ನೀವು ಎಷ್ಟೇ ಆಡಿದ್ರು ಹೊರಗಡೆ ಜನಗಳನ್ನ ಮೆಚ್ಚಿಸ್ಲಿಕ್ಕೆ ಅಲ್ಟಿಮೇಟ್ಲಿ ಹೊರಗಡೆ ಜನ ನಿಮ್ಮನ್ನ ಕೈ ಹಿಡಿಬೇಕು.
ಹೌದು ಹೌದು ಹೌದು
ಅದಾಗಿ ಕೂಡ ಇಲ್ಲ ಅಂದ್ರೆ ಹೊರಗೆ ಹೋಗ್ಬೇಕಾಗಿತ್ತು. ನೋಡಿ, ಆ ಏನು ಅಸಮರ್ಥರಾಗಿ ಬಂದವರು ಇವತ್ತು ಕಂಪ್ಲೀಟ್ ಆಗಿ ಉಳ್ಕೊಂಡಿದ್ದಾರೆ. ಸಮರ್ಥರಾಗಿ ಬಂದ ಗುಂಪಿನಿಂದ ಪ್ರತಿಯೊಬ್ಬರು ಹೊರಗೆ ಹೋಗಿದ್ದಾರೆ ಪಾಟೀಲ್.
ಸಜ್ಜರು ಹೋಗ್ತಾ ಇದ್ದಾರೆ. ಹಾಂ ಹೌದೌದೌದು.
ಈಗ ನೋಡಿ, ಅಸಮರ್ಥರು ಅಂತ ನಾವು ಅನ್ಕೊಂಡಾಗ ಇವ್ರು ಏನ್ ಮಾಡ್ತಾರೋ, ಇವ್ರನ್ನ ಅರ್ಧಕ್ಕೆ ಕಳಿಸ್ತಾರೇನೋ ಅನ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಕಪ್ಪೆತ್ತರಲ್ಲಿ ಅವರೇ ಮುಂಚೂಣಿಯಲ್ಲಿ ಕೆಲವರು ಇದ್ದಾರೆ.
ಹ್ಮ್
ಆ ಲೆಕ್ಕಾಚಾರ ನೋಡಿದಾಗ ಹೊರಗಡೆಯಿಂದ ಜನಬೆಂಬಲ ಅಭೂತಪೂರ್ವವಾಗಿ ಪ್ರತಾಪ್ಗಿದೆ.
ಹ್ಮ್
ಅದು ಬೇರೆ ಬೇರೆ ಕಾರಣಗಳಿಗಿರ್ಬೋದು. ನಾವು ನಾವು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅನ್ನು ತೆಗೆದುಕೊಳ್ಳಿ, ಬೇರೆ ಎಲ್ಲ ತೆಗೆದುಕೊಳ್ಳಿ, ಕರ್ನಾಟಕದಲ್ಲಿ ಸಿಂಪತಿ ಕ್ರಿಯೇಟ್ ಆದಾಗ ಲಾಭವನ್ನ ಮಾಡ್ಕೊಂಡಿರೋದೇ ಹೆಚ್ಚಿದೆ. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದಾವೆ ಪಾಟೀಲ್.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೇ ಬಿ ಜನಗಳ ಕೈ ಹಿಡಿದಿದ್ದಾರೆ. ಹಾಗಾಗಿ ಲಾಸ್ಟ್ ವಾರದ ಆಟ ಕೂಡ ಪ್ರತಾಪ್ದು ಚೇಂಜ್ ಆಗಿದೆ ನೋಡಿ.
ಹ್ಮ್
ಎಲ್ಲಿವರೆಗೂ ಅಂತ ಹೇಳಿದ್ರೆ ಅತಿಯಾಗಿ ಖಂಡಿಸ್ತಕ್ಕಂಥ ವಿನಯ್ನೇ ಪ್ರತಾಪ್ನ ಆ, ಒಂದು ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ, ಸ್ನೇಹಕ್ಕೆ ಕರೀತಾ ಇದ್ದಾರೆ, ಬೇಡ ಇನ್ ಮುಂದೆ ಚೆನ್ನಾಗಿರೋಣ ಅಂತ.
ಹ್ಮ್
ಅಲ್ಲಿಗೆ ಪ್ರತಾಪ್ ಸ್ಟ್ರಾಂಗ್ ಅಂತ ಒಳಗಡೆರು ಒಪ್ಕೊಂಡಿದ್ದಾರೆ ಪಾಟೀಲ್ ನನ್ನ ಪ್ರಕಾರ.
ಹ್ಮ್ ಹ್ಮ್ ಬಟ್ ನೀವು ಈಗ ಹೇಳಿ, drone pratap ಮಾಡಿದ್ದೇನು ಮನೆಯಲ್ಲಿ ಇಷ್ಟು ದಿನಗಳ ಕಾಲ? ಒಂದು ತೊಂಬತ್ತು ತೊಂಬತ್ತೈದು ದಿನ ಆಯ್ತು ಈಗ. ಇಷ್ಟು ದಿನಗಳ ಕಾಲ ಆರಂಭದಲ್ಲಿ ತಾನು ಒಬ್ಬರೇ ಇರ್ತಾ ಇದ್ರು, ಅದೇನೋ ಇದರಲ್ಲಿ ಲೆಟ್ರಲ್ಲಿ ಬರೀತಾನೆ ಇದ್ರು. ಅದಾದ ನಂತರ ಗೇಮ್ಸ್ ಅಂತ ಬಂದರೆ ಒಂದೆರಡು ಗೇಮ್ಸ್ಗಳನ್ನು ಬಿಟ್ಟು ಬೇರೆ ಯಾವುದ್ರಲ್ಲೂ ಕೂಡ ಅಷ್ಟರ ಮಟ್ಟಿಗೆ ಪ್ರಭಾವಿಯಾಗಿ ಇರಲ್ಲ. ಮತ್ತು ಯಾರ ಜೊತೆ ಸ್ನೇಹ ಅಂತ ಬಂದರೆ ಖಂಡಿತವಾಗ್ಲೂ ಇಲ್ಲ ಸ್ನೇಹ. ಸಂಗೀತ ಅವ್ರ ಜೊತೆಗೆ ಒಂದ್ಸರಿ ಕಾಣಿಸ್ಕೊಂಡಿದ್ದನ್ನು ಬಿಟ್ಟರೆ ಈಗಲೂ ಅವ್ರ ಜೊತೆನೇ ಇದ್ದಾರೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಕಣ್ಣಿಗೆ ಏಟ್ ಮಾಡಿಕೊಂಡ್ರು, ಅದರ ನಂತರ ಊಟ ಬಿಟ್ಟು ಅವರೇ ಹೊರಗಡೆ ಹೋದರು. ಗೇಮ್ಸ್ ಅಂತ ಬಂದಾಗ ಹಿಂದ್ಗಡೆನೇ ಇದ್ದಾರೆ. ಜಸ್ಟ್ ಆತನ ಮೇಲಿರುವಂತಹ ಸಿಂಪತಿನೇ ಈ ಒಂದು ಬಿಗ್ ಬಾಸ್ ವಿನ್ ಆದ್ರೆ ಅದಕ್ಕೆ ಸಿಂಪತಿನೇ ಕಾರಣ ಅಂತೀರಾ ಹೇಗೆ?
ಪಾಟೀಲ್, ನೀವು ಹೇಳೋದನ್ನ ನಾನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆ ಸಿಂಪತಿ ಕಾರಣ ಅಲ್ಲ ಅಂದ್ರೆ ಕಿಚ್ಚನ ಚಪ್ಪಾಳೆ ಸಿಂಪತಿಗೆ ಸಿಗ್ತಾ ನಿಮಗೆ?
ಹ್ಮ್
ಮನೆ ಒಳಗಡೆ ಅದ್ಭುತವಾಗಿ ಆಡಿದ್ದಕ್ಕೇನೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು.
ಹ್ಮ್
ನೀವು ಕ್ಯಾಪ್ಟನ್ ಆಗಿದ್ರಿ, ಟೀಮ್ ಲೀಡರ್ ಆಗ್ತೀರಾ, ನೀವು ಅಪ್ ಅಂಡ್ ಡೌನ್ಸ್ ಎಲ್ಲರೂ ಕೂಡ ಧೋನಿ ಆಗಿ ಎಲ್ಲ I C C cup ಗೆಲ್ಲಬೇಕು ಅಂತಿಲ್ಲ. ಹಾಗಾದ್ರೆ ರೋಹಿತ್ ಶರ್ಮಾ ಸೋತ್ರು I C C cup ಅಲ್ಲಿ ಅನ್ನೋ ಕಾರಣಕ್ಕೆ ಉತ್ತಮ ನಾಯಕ ಅಲ್ಲ ಅಥವಾ ಉತ್ತಮ ಆಟಗಾರ ಅಲ್ಲ ಅನ್ನೋಕ್ಕಾಗತ್ತ ನಾವು?
ಹ್ಮ್
No chance. Pratap ಕೂಡ ಅವ್ರದೇ ಆಂಗಲ್ ಅಲ್ಲಿ ಆಡಿದ್ದಾರೆ. ನಿಮಗೆ ಒಬ್ಬ ಗೇಲ್ ಎದುರುಗಡೆಗೆ ನಾವು ಕೊಹ್ಲಿಯನ್ನ ಕಂಪೇರ್ ಮಾಡಿದಾಗ ಗೇಲ್ ಬೇರೆ ಕೊಹ್ಲಿ ಬೇರೆ, ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರು ಚೆನ್ನಾಗಿ ಗಟ್ಟಿಯಾಗಿರ್ತಾರೆ. ಆ ಲೆಕ್ಕಾಚಾರದಲ್ಲಿ ವಿನಯ್ ಕಾರ್ತಿಕ್ಗೆ ನಾವು ಕಂಪೇರ್ ಮಾಡೋಕ್ಕಾಗ್ದಿರೋ ಅವರ ಸ್ಟ್ರೆಂತ್ ಅಲ್ಲಿ ಅವರ ಒಂದು ಗೇಮ್ ಬಂದವಾಗ, ನೀವು ಕ್ವಿಜ್ ಅಂತ ಬಂದಾಗ ಪ್ರತಾಪ್ ಮುಂಚೂಣಿಯಲ್ಲಿ ಕ್ವಶನ್ ಮನೆ ಒಳಗಡೆ ಹೇಳಿದ್ರು, ಕಿಚನ್ ಚಪ್ಪಾಳೆ ತೆಗೆದುಕೊಂಡ್ರು, ಕ್ಯಾಪ್ಟನ್ ಆದ್ರು, ಪ್ರತಿಯೊಂದು ಕೂಡ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಆದಾಗ ಎಲ್ಲವೂ ಸಿಂಪತಿಯಿಂದ ಆಗಿಲ್ಲ. ಸಿಂಪತಿ ಕ್ರಿಯೇಟ್ ಆಗಿದ್ದು ಎಲ್ಲಿ ಅಂತ ಹೇಳಿದ್ರೆ, ನೀವೆಲ್ಲರೂ ಸೇರಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ ಹಾಗೇನೆ ಎಲ್ಲರೂ ಆತನನ್ನ ಮೇನ್ ಟಾರ್ಗೆಟ್ ಹೊರಗಡೆ ವಿಚಾರ ಇಟ್ಕೊಂಡು ಮಾತನಾಡಿದಾಗ ಇದು ಸರಿ ಅಲ್ಲ.
ಹ್ಮ್
ನಿಮ್ಮ ಮನೆ ಮಕ್ಕಳು ಆ ವಯಸ್ಸಲ್ಲಿ ತಪ್ಪು ಮಾಡಲ್ವಾ? ವಿನಯ್ ಹೇಳ್ತಾರೆ, ನಾನು ವೃತ್ತಿ ಆರಂಭಿಸಿದಾಗ ನಿನಗೆ ಎರಡು ವರ್ಷ ಅಂತ.
ಹ್ಮ್
ಹಾಗಿದ್ದಾಗ ಆ ಮಗುನ ನೀವು ಕೂಡ ಸಂಭಾಳಿಸ್ಕೊಂಡು ಹೋಗ್ಬೋದಾಗಿತ್ತಲ್ಲ. ನೋವಲ್ಲಿರೋರಿಗೆ ಮತ್ತಷ್ಟು ನೋವು ಕೊಟ್ಟಿದ್ದು ಎಷ್ಟು ಮಟ್ಟಿನ ಸರಿ ಅನ್ನೋ ಕಾರಣಕ್ಕೆ ಕರ್ನಾಟಕದ ಜನತೆ ಸಪೋರ್ಟ್ ಮಾಡಿದ್ದಾರೆ ವಿನಃ ಪಾಟೀಲ್, ಬರೀ ಸಿಂಪತಿನೇ ವರ್ಕ್ ಆಗಿದೆ ಅನ್ನೋದು ನನ್ನ ಪ್ರಕಾರ ರಾಂಗ್ ಆಗತ್ತೆ.
ಹ್ಮ್ ಬಟ್ ಒಂದು ಲೆಕ್ಕಾಚಾರದಲ್ಲಿ ಈಗ ಎರಡೆರಡು ದಿನ ಊಟ ಬಿಡ್ತಾರೆ, ಯಾಕೆ ಬಿಡಬೇಕಾಗಿತ್ತು? ಗೊತ್ತಿತ್ತು ತಾನೇ ಅವ್ರಿಗೆ ಎರಡು ದಿನ ಬಿಟ್ಟರೆ ಕುಸಿದು ಬೀಳ್ತಾರೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಅಂದಾಗ ಈ ರೀತಿಯಾಗಿ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿಲ್ವಾ ಹಾಗಿದ್ರೆ?
ಇಲ್ಲ ಪಾಟೀಲ್, ಮನುಷ್ಯ ಅಂದಾಗ ಅವನ ಮನಸ್ಸೊಳಗಡೆನೂ ಕೂಡ ಸಾಕಷ್ಟು ಭಾವನೆಗಳಿರುತ್ತೆ. ಒಬ್ಬ ಒಂದು ಸ್ಟ್ರಾಂಗ್ ಆಗಿ ನಂಬುವಂತ ನಾವು ಏನಂತ ಹೇಳಿದ್ರೆ ಎಲ್ಲವನ್ನು ಕೂಡ ನಂಬುತ್ತೀವಿ, ದೈವವನ್ನ ನಂಬುತ್ತೀವಿ, ಜ್ಯೋತಿಷ್ಯವನ್ನ ನಂಬುತ್ತೀವಿ, ಎಲ್ಲವನ್ನ ನಂಬುತ್ತಾ ಇರ್ಬೇಕಾದ್ರೆ ಒಬ್ಬ ಪ್ರಬಲ ಗುರು ಬಂದು ಈ ನೀನು ಮನೆಯಲ್ಲಿ ಇರೋದಕ್ಕಿಂತ ಹೊರದೇಶದಲ್ಲಿ ಇರೋದು ಉತ್ತಮ, ಮನೆಯಲ್ಲಿದ್ದು ನೀಚನಾಗ್ತೀಯೋ ಕೀಳಾಗಿ ಕಾಣಿಸ್ಕೋತೀಯೋ ಹೊರಗೋಗಿ ಉತ್ತಮನಾಗ್ತೀಯೋ ಅಂತ ಪ್ರಶ್ನೆ ಇಟ್ಟಾಗ ಮನೆಯವ್ರಿಗೋಸ್ಕರ ಹಂಬಲಿಸ್ತಾ ಇದ್ದು ಮನೆಯವ್ರಿಗೋಸ್ಕರ ಈ ವೇದಿಕೆಗೆ ಬಂದು ನಾನು ಮನೆಗೆ ಹೋಗ್ಬಾರ್ದ ಹಾಗಾದ್ರೆ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಅಟ್ the same time ಮನೆ ಒಳಗಡೆ ಯಾವುದೇ ಟಾಸ್ಕ್ ಆಡ್ಲಿಕ್ಕೆ ಕೊಡಲ್ಲ. End of the day weekend ಅಂತ ಬಂದಾಗ ನೀವು ಟಾಸ್ಕ್ ಅನ್ನೋ ವಿಚಾರ ತೆಗೆದುಕೊಂಡು ಪ್ರತಾಪ್ ಟಾಸ್ಕ್ ಅಲ್ಲಿ ಹಿಂದುಳಿತಾರೆ ಅಂದ್ರೆ ಅವಕಾಶನೇ ಕೊಡ್ತಾರೆ, ಕೊಡದೇನೆ ನೀವು ಹಿಂದುಳಿದೆ ಅನ್ನೋದು ಒಂದು. ಜೊತೆ ಗುರೂಜಿ ಕೊಟ್ಟ ಹಿಂಸೆ, ಈ ಅಂದ್ರೆ ಅವ್ರು ಕೊಟ್ಟ ಹಿಂಟು ಎಲ್ಲವೂ ಸೇರ್ಕೊಂಡು ಎಲ್ಲೋ ಕುಗ್ಗಿದ್ರು. ಆ ಸಂದರ್ಭದಲ್ಲಿ ಮನೆಯ ಸದಸ್ಯರು ಒಬ್ಬ ಪ್ರತಾಪ್ನನ್ನ ತಮ್ಮಲ್ಲಿ ಒಬ್ಬರು ಅಂದ್ಕೊಂಡು ಯಾಕೆ ಊಟ ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಮಾಡಲ್ಲ. ಮೇ ಬಿ ಯಾರು ಇಲ್ಲ ಅನ್ನುವ ಲೋನ್ಲಿನೆಸ್ ಕಾಡಿ ಮೇ ಬಿ ಆತನಿಗೆ ಹಾಗಾಗಿರ್ಬೇಕು ಅನ್ನೋದು ಒಂದು. ಹೊರಗಡೆ ಹೋಗಿ ಬಂದ್ಮೇಲೆ ನೀನು ಆಡು, ಹೋಗು, ನಿನ್ನಲ್ಲಿ ಸಾಮರ್ಥ್ಯ ಇದೆ ಅನ್ನುವುದ ರಿಬೋ ರಿಬೌನ್ಸ್ ಆಗಿ ಈಗ ಬಂದಿದ್ದಾರೆ. ಬಂದ ಮೇಲೇನೆ
ಅಲ್ಲ, ಅದು ರೀಬೌನ್ಸ ಅಥವಾ ಹೊರಗಡೆ ಹಿಂಟ್ ಸಿಗ್ತಾ ನನಗಂತೂ ಗೊತ್ತಿಲ್ಲ. ಬಟ್ ಹೊರಗಡೆ ಬಂದ ಮೇಲೆ ನೀವು ನೋಡ್ತಾ ಇರ್ಬೋದು, ಈಗ ಒಂದು ವಾರದಿಂದ ನೋಡಿದ್ದೀರಾ ಅಂತ ಅನ್ಕೋತೀನಿ. ಜಸ್ಟ್ ವಿನಯ್ ಮಾತ್ರ ಟಾರ್ಗೆಟ್ ಯಾಕೆ ಆಗ್ತಾ ಇದ್ದಾರೆ ಅನ್ನೋದು ನನ್ನ ಪ್ರಶ್ನೆ. ವಿನಯ್ ಏನೇ ಮಾತನಾಡಿದ್ರು ಕೂಡ ಇವರಾಗೆ ಹೋಗಿ ಹಾಗೆ ಯಾಕೆ ಮಾತಾಡಿದ್ರಿ ಅಂತ ಕೇಳ್ತಾರೆ. ಅದೇ ಕಾರ್ತಿಕ್ ಮಾತಾಡಿದ್ರೆ ಅದನ್ನ ಜೋಕ್ ಆಗಿ ತಗೋತಾರೆ, ಸಂಗೀತ ಮಾತನಾಡಿದ್ರೆ ಅದನ್ನ ಜೋಕ್ ಆಗಿ ತಗೋತಾರೆ. ಜಸ್ಟ್ ವಿನಯ್ ಮಾತ್ರ ಟಾರ್ಗೆಟ್ ಯಾಕೆ? ಯಾಕೆ ವಿನಯ್ ಫೈನಲ್ ಸ್ಪರ್ಧಿ ಅಂತನ ವಿನಯ್ನ ಟಾರ್ಗೆಟ್ ಮಾಡಿದ್ರೆ ಆತ ನನಗೆ ಜೋರಾಗಿ ಮಾತಾಡ್ತಾರೆ, ಇನ್ನೂ ಸಿಂಪತಿ ಸಿಗ್ಬೋದು, ಈ ರೀತಿಯಾದಂಥ ಕಾರಣನೂ ಇರ್ಬೋದಲ್ವಾ?
ಪಾಟೀಲ ಲಾಸ್ಟ್ ಬಾಲಿ ಸಿಕ್ಸ್ ಹೊಡೆಯೋ ಟೈಮಿಂಗ್ಸ್ ಇದೆ. ಇಲ್ಲಿ ಮನೆ ಒಳಗಡೆ ನಿಮಗೆ ಗೊತ್ತಿರಲಿ, ಕೇವಲ ಆಟ ಮಾತ್ರ ಕನ್ಸಿಡರ್ ಆಗಲ್ಲ, ನಮ್ಮ ನಡವಳಿಕೆಗಳು, ನಮ್ಮ ಮಾತು ಮತ್ತು ಜೊತೆಗೆ ಟಾಸ್ಕು, ಜೊತೆಗೆ ಜನ ಹಾಕುವ ಓಟು ಎಲ್ಲವೂ ಕೂಡ ಕನ್ಸಿಡರ್ ಆಗುತ್ತೆ.
ಹ್ಮ್
ಇನ್ನು ಪೈನ ಎಲ್ಲರೂ ಕೂಡ ಕಪ್ ಗೆದ್ಲಿಕ್ಕೆ ಬಂದಿರೋದು. ಇಲ್ಲಿ ಬಹಳ ಲವರು ಅಥವಾ ಬೆಸ್ಟ್ ಫ್ರೆಂಡು ಅಂದ್ಕೊಂಡವರೇ ದೂರ ಆಗಿ ವಿಲನ್ ಆಗಿದ್ದಾರೆ. ಒಳ್ಳೆ ಫ್ರೆಂಡ್ಸು ಆ ಏನು ನಮಗೆ ಅಸಮರ್ಥರಂತ ಬಂದು ಇಲ್ಲಿವರೆಗೂ ಒಳ್ಳೆ ಫ್ರೆಂಡ್ಶಿಪ್ ಇದ್ದಂಥ ನಮ್ರತ ಕಾರ್ತಿಕ್ ಬೇರೆ ಆಗಿದ್ದಾರೆ. ಒಂದು ಕಡೆಗೆ ಬಹಳಷ್ಟು ಸ್ನೇಹ ಪ್ರೀತಿ ಅಂತ ಇದ್ದವು ಎಲ್ಲವೂ ಕೂಡ ಹೋಗಿದ್ದಾವೆ. ಏನು ಕೇಳಿ ಪಾಟೀಲ್ರೆ, ಅಲ್ಲೆಲ್ಲವೂ ಕೂಡ ಗೆಲುವಿನ ಸನಿಹೆ ಬಂದಾಗ ತಮ್ಮದೇ ಆದ ಆಟವನ್ನು ಆಡಿದ್ದಾರೆ. ಇಲ್ಲೂ ಕೂಡ ವಿನಯ್ ಪ್ರಬಲ ಸ್ಪರ್ಧಿ. ವಿನಯ್ನ ಕುಗ್ಗಿಸ್ಬೇಕು ಅಥವಾ ಹೊಡಿಬೇಕು, ಆತನನ್ನ ಟಾರ್ಗೆಟ್ ಮಾಡಬೇಕು ಅಂದಾಗ ನಾನು ಕಪ್ಪೆತ್ತಬೇಕಂದ್ರೆ ವಿನಯ್ಗೆ ಬಿಟ್ಕೊಡೋಕೆ ಇಷ್ಟು ದಿನ ಪ್ರತಾಪ್ ಆಡಿದ್ರ ನೋ ಚಾನ್ಸ್. ಕಪ್ಪೆತ್ತಬೇಕಂದಾಗ ಆತನ ವೀಕ್ನೆಸ್ ಅಲ್ಲಿ ಟ್ರಿಗರ್ ಮಾಡಿದ್ರೆ ಆತನ ಬಾಯಲ್ಲಿ ಅವಾಚ್ಯ ಶಬ್ದಗಳು ಬರ್ತವೆ, ಬೇಕಾಬಿಟ್ಟಿ ಮಾತನಾಡ್ತಾರೆ, ಅದೆಲ್ಲವೂ ಕೂಡ ಪ್ರತಾಪ್ಗೆ ಪ್ಲಸ್ ಆಗುತ್ತೆ. ಇದು ಗೇಮಿನ ಒಂದು ಭಾಗ ಅಂತ ಯಾಕೆ ತೆಗೆದು ನಾವು ಎತ್ಕೊಳ್ಬಾರ್ದು? ಆ ಮೂಲಕ
ಹಾಗಿದ್ರೆ ರಿಯಲ್ ಮಾವತ ಹಾಗಿದ್ರೆ ಡ್ರೋನ್ ಪ್ರತಾಪೆ
ಹಂಡ್ರೆಡ್ ಪರ್ಸೆಂಟ್ ಆನೆ ಹೊಡಿಬೇಕು ಅಂತ ಹೇಳಿದ್ರೆ ಸಣ್ಣ ಇರಬೇಕು ಕೂಡ ಆನೆ ಸೊಂಡ್ಲಲ್ಲಿ ಹೋದಾಗ ಆನೆ ಮಲ್ಕೊಳ್ಳುತ್ತೆ ಅಂತದೊಂದು ಸಿಚುಯೇಷನ್ ಇರುತ್ತೆ.
ಓಕೆ
ಹಾಗಾಗಿ ನಾವು ಪ್ರತಾಪ್ ಗೆಲ್ಲುವುದಷ್ಟೇ ಇಂಪಾರ್ಟೆಂಟ್. ಯಾವ ಮಾರ್ಗದಿಂದ ವಾಮ ಮಾರ್ಗವನ್ನ ಬಳಸದೆ ನೀವು ಎಷ್ಟೇ ಸ್ಕಿಲ್ ಅನ್ನು ಹಾಕಿದ್ರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಪ್ಲಸ್ ಆಗತ್ತೆ ನನ್ನ ಪ್ರಕಾರ ಪಾಟೀಲ್.
ಓಕೆ, ಇವರಿಬ್ರು ಅಂತೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ವಿನಯ್ ಹೋಗಿ ಕ್ಷಮೆ ಕೇಳಿ ದೊಡ್ಡವರಾದ್ರ ಅಥವಾ ತಮ್ಮ ಆಟವನ್ನು ತಾವೇ ಬಿಟ್ಕೊಟ್ರ, ಅದು ಕೂಡ ಜನರಿಗೆ ಬಿಟ್ಟಿದ್ದು. ಇನ್ನೊಂದು ಕಡೆಗೆ ನಾವು ಹೋಗೋಣ. ಕಾರ್ತಿಕ್ ತುಂಬ ಹ್ಮ್
ನೀವು ನೀವು ಪಾಟೀಲ್ರೆ, ನನ್ನ ಪ್ರಕಾರ ಇದು ಇದು ಗಿಮಿಕ್ ಅಂತ ಹೇಳ್ತೀನಿ ನಾನು. ಯಾಕೆ ವಿನಯ್ ಇಷ್ಟೂ ದಿವಸ ಅವ್ರನ್ನ ಹೇಟ್ ಮಾಡ್ತಾ ಇದ್ರು, ಮತ್ತೊಂದಿಷ್ಟು ವಾರಗಳಿದಾವೆ ಜನ ಮರ್ತೋಗ್ಲಿಕ್ಕೆ ಅನ್ನೋ ಪ್ಲಾನ್ ಇತ್ತು. ಬಟ್ ಈಗ ಎಂಡ್ ಈಗ ನಾನು ಕೆಟ್ಟವನ್ನ ಹಾಕೊಂಡ್ರೆ ಅದನ್ನ ಸರಿ ಮಾಡ್ಕೊಳಕ್ ಆಪ್ಷನ್ ಇಲ್ಲ ಅಂತ ಒಪ್ಕೊಂಡಿದ್ದಾರೆ.
ಎಸ್ ಎಸ್
ಇದೇ ಪ್ರತಾಪ್ನ ಒಪ್ಕೊಳ್ಳೋದಾದ್ರೆ ನೀವು ಆರಂಭಕ್ಕೆ ಒಪ್ಕೊಳ್ಬೋದಾಗಿತ್ತಾ?
ಬಟ್ ಅವ್ರು ಯಾಕೆ ಒಪ್ಕೊಂಡ್ರು ಅನ್ನೋದಕ್ಕೂ ಒಂದು ಲೆಕ್ಕಾಚಾರ ಇದೆ ನೋಡಿ. ಒಂದು ಸಂಗೀತ ಅವರು ಮಾತನಾಡ್ತಾ ಇದ್ರು, ಟ್ರಿಗರ್ ಮಾಡ್ತಾ ಇದ್ರು. ಅವಾಗ ಪದೇ ಪದೇ ವಿನಯ್ ಅವರು ಅವ್ರನ್ನ ಬೆಳೆಸ್ತಾ ಇದ್ರು, ಅವ್ರು ಮಾತು ಜೋರಾಗಿ ಇವ್ರು ಮಾತಾಡ್ತಾ ಇದ್ರು, ಅದು ಪ್ಲಸ್ ಸಂಗೀತ ಆಗ್ತಾ ಇತ್ತು. ಈ ವಾರ ಏನಾಯ್ತು, ಎರಡು ವಾರ drone pratap ಮೇಲೆ ಇವ್ರು ಹರಿ ಆಯ್ದ ತಕ್ಷಣ ಅವ್ರಿಗೆ ಗೊತ್ತಾಯ್ತು, ಓಕೆ ಇದು ಸಿಂಪತಿ ಡ್ರೋನಿಗೆ ಸಿಗ್ಬೋದು ಅಂತ. ಸಡನ್ಲಿ ಹೋದ್ರು, ಕಾಂಪ್ರಮೈಸ್ ಆದ್ರು. ಕಾಂಪ್ರಮೈಸ್ ಆದ ತಕ್ಷಣ ಈಗ ನಾನು ನೀನು ಒಂದು ಅಂತ ಒಂದೇ. ನಿನ್ನೆ ಏನು ಇಬ್ರು ಒಂದೇ ಕಡೆ ಕೂತ್ಕೊಂಡು ಬೇರೆಯವ್ರನ್ನ ಇದನ್ನ ಮಾಡ್ತಾ ಇದ್ರು. ಅದನ್ನಂತೂ ಎರಡು ಕಣ್ಣಲ್ಲಿ ನೋಡಕ್ಕಾಗ್ತಾ ಇರ್ಲಿಲ್ಲ.
ಬಟ್ ಪಾಟೀಲ್ರೆ, ಮನೆ ಒಳಗಡೆ ಪ್ರತಿಯೊಬ್ರು ಗೇಮ್ ಆಡಿದ್ದಾರೆ ನೋಡಿ. ಆ ವರ್ತೂರ್ಗೆ ಓಟಿನ ಸಂಖ್ಯೆ ಹೆಚ್ಚು ಬಂದಾಗ ಸಂಗೀತ ವರ್ತೂರ್ ಜೊತೆಗಿದ್ಲು, ಕಾರ್ತಿಕ್ ಜೊತೆ ಲವ್ ಮೂಮೆಂಟ್ ತರ ಮಾಡಿದಾಗ ಅಲ್ಲಿ ವರ್ಕ್ ಆಗ್ತಿತ್ತು.
ಹೌದೌದೌದೌದು. ಹ್ಮ್
ವಿನಯ್ ಜೊತೆ ಜಗಳ ಆಡಿದ್ದನ್ನ ಅಡ್ವಾಂಟೇಜ್ ತಗೊಂಡ್ರು, ಅವ್ರ ಟೀಮಿಗೆ ಹೋಗಿ ಅಲ್ಲೊಂದಿಷ್ಟು ಗಿಮಿಕ್ ಮಾಡ್ಕೊಂಬಂದು ಅವ್ರನ್ನೇ ಕೆಟ್ಟವ್ರಂತ ಬಿಂಬಿಸಿ ಎಲ್ಲ ಲಾಭವನ್ನು ತೆಗೆದುಕೊಂಡಿದ್ದಾರೆ.
ಹ್ಮ್ ಹ್ಮ್
ಮನೇಲಿರೋರೆಲ್ಲರೂ ಕೂಡ ಬೇರೆ ಬೇರೆ ಆಂಗಲ್ ಅಲ್ಲಿ ವೈಯಕ್ತಿಕವಾಗಿ ತಮಗೋಸ್ಕರನೇ ಬೇರೆಯನ್ನು ಬಳಸ್ಕೊಂಡಿದ್ದಾರೆ ಪಾಟೀಲ್ರೆ.
ಹೌದೌದು ಹೌದೌದು. ಒಂದು ಲೆಕ್ಕಾಚಾರದಲ್ಲಿ ಕಾರ್ತಿಕ್ ಕೂಡ ತುಂಬಾ ಪ್ರಬಲ ಸ್ಪರ್ಧಿ. ಅವರು ಸಂಗೀತದ ಜೊತೆಗೆ ಆರಂಭದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡ್ರು, ಟಾಸ್ಕ್ ಅಂತ ತುಂಬಾ ಚೆನ್ನಾಗಿ ಬಂದ್ರು.
ಹೌದು, ನಿಜ
ಬಟ್ ಇಲ್ಲಿ ಬಕ್ರಾ ಆಗ್ತಾ ಇರೋ ತನಿಷಾ ಅಂತ ಅನಿಸ್ತಾ ಇಲ್ವಾ? ನೋಡಿ, ಎಲ್ರೂ ಕೂಡ ಫ್ರೆಂಡು ಅಂತ ಅನ್ಕೋತಾರೆ, ಎಲ್ಲರೂ ಬೆನ್ನಿಗೆ ಚೂರಿ ಆಗ್ತಾರೆ. ನಿನ್ನೆ ಟಾಸ್ಕಲ್ಲೂ ಹಾರ್ಟ್ಗೆ ನೀವು ಯಾರು ಯೋಗ್ಯತೆ ಇಲ್ಲ ಫೈನಲ್ಗೆ ಹೋಗ್ಬೇಕು ಅಂತ ಅಂದಾಗ ಕಾರ್ತಿಕ್ಗೆ ತುಂಬಾ ಆಪ್ಷನ್ಸ್ ಇತ್ತು. ವರ್ತೂರ್ ಇದ್ರು, ತುಕಾಲಿ ಇದ್ರು, ಎಲ್ಲರೂ ಕೂಡ ಅವರು ಚೂರಿ ಹಾಕ್ಬೋದಾಗಿತ್ತು, ಡ್ರೋನು ಇದ್ರು ಕೂಡ. ಒಂದು ಲೆಕ್ಕಾಚಾರದಲ್ಲಿ ತನ್ನ ಶ್ರೇಯಸ್ಸನ್ನ ಬಯಸುವಂತಹ ತನಿಷಾ ಅವರಿಗೆ ಹಾರ್ಟಿಗೆ ಚೂರಿ ಹಾಕ್ತಾರೆ. ನಿನ್ನೆ ಟಾಸ್ಕಿಗೆ ಬಂದ್ರೆ ವರ್ತೂರ್ ಅವ್ರನ್ನ ತುಂಬಾ ಒಳ್ಳೆ ಫ್ರೆಂಡು ಅಂತ ತನಿಷಾ ಅನ್ಕೋತಿದ್ದಾರೆ. ಟಾಸ್ಕಿಂದ ಯಾರು ಹೊರಗಡೆ ಇಡಬೇಕು ಅಂದಾಗ ತನಿಷಾ ಅವ್ರ ಹೆಸರನ್ನೇ ತಗೋತಾರೆ. ಇಲ್ಲಿ ಒಬ್ಬ ಪ್ರಬಲ ಸ್ಪರ್ಧಿಯಾಗಿ ತನಿಷಾ ಕಾಣಿಸ್ಕೊಂಡ್ರು ಕೂಡ ತನ್ನ ಸ್ನೇಹಿತರಿಂದಲೇ, ತಾನು ನಂಬಿದಂತಹ ವ್ಯಕ್ತಿಗಳಿಂದಲೇ ಮೋಸ ಹೋಗ್ತಾ ಇರೋದು ತನಿಷಾಗೆ ಮೈನಸ್ ಆಗ್ತಾ ಇದೆ ಅಲ್ವಾ ಜಾಸ್ತಿ?
ನಿಜ ಪಾಟೀಲ್ರೆ. ಎಲ್ಲರೂ ಅಷ್ಟೇ, ನಾವೆಲ್ಲ ಸಂಬಂಧ ನಾವು ಅದನ್ನೇ ಹೇಳ್ತಾ ಇರ್ತೀವಿ. ಬಿಗ್ ಬಾಸ್ ಮನೆ ಅನ್ನೋದು ಹೊರಗಡೆ ಸೊಸೈಟಿಯನ್ನ ಒಂದು ಭಾಗವಾಗಿ ಎತ್ಕೊಂಡು ಒಂದು ಎಕ್ಸಾಂಪಲ್ ಆಗಿ ಒಂದು ಗೇಮ್ ನಡೆಸ್ತಾರೆ. ನಾವು ಸೊಸೈಟಿಯಲ್ಲೂ ಅಷ್ಟೇ, ನಮ್ಮವರು ತಮ್ಮವರು ಗೆಲುವು ಅಂತ ಬಂದಾಗ, ಅಧಿಕಾರ ಅಂತ ಬಂದಾಗ, ಹಣ ಅಂತ ಬಂದಾಗ ಯಾವ ಸಂಬಂಧಗಳನ್ನು ನೋಡಲ್ಲ ಅನ್ನೋದಕ್ಕೆ ಈ ರೀತಿಯದೊಂದು ಬೆಸ್ಟ್ ಉದಾಹರಣೆ.
ಹ್ಮ್ ಹೌದೌದು.
ಹಾಗಾಗಿನೇ ನೋಡಿ, ಎಲ್ಲ ಕಾರ್ತಿಕ್ ಕೊನೆಗೆ ಆಟ ಬದಲಾವಣೆ ಮಾಡಿದ್ರು ಪಾಟೀಲ್. ಎಷ್ಟೋ ದಿನ ಸ್ನೇಹದ ಜೊತೆಗಿದ್ದು ಕಾರ್ತಿಕ್ನ ಜನ ಇಷ್ಟಪಟ್ಟು ಸಂಗೀತನ ಹೇಟ್ ಮಾಡಿದ್ದೆ ಈ ಉದ್ದೇಶಕ್ಕೆ. ನಮ್ರತ ಸ್ನೇಹವನ್ನ ಉಳಿಸ್ಕೊಂಡ್ರು, ಮೋಸ ಮಾಡಿದಂತ ಸಂಗೀತವನ್ನ ದೂರ ಮಾಡಿದ್ರು ಅನ್ನೋ ಕಾರಣಕ್ಕೆ ಕಾರ್ತಿಕ್ ಪ್ಲಸ್ ಆಗಿತ್ತು. ಬಟ್ ಎಂಡ್ ಡೇಗೆ ಕಾರ್ತಿಕ್ ಮಾಡ್ಕೊಂಡ ಬಿಗ್ ಮಿಸ್ಟೇಕ್ ಅಂದ್ರೆ ಪಾಟೀಲ್, ಒಂದು ಫ್ಲರ್ಟ್ ಮಾಡಕ್ ಹೋಗಿ ಅಲ್ಲೊಬ್ಬ ಜೋಕರ್ ಆದ್ರು, ಒಂದು ಆ ಒಂದು ಅಲ್ಲಿ ಕೂಡ ಮೈನಸ್ ಆಗುತ್ತೆ ಕಾರ್ತಿಕ್ಗೆ.
ಹ್ಮ್ ಹ್ಮ್
ಇನ್ನೊಂದ್ ಕಡೆ ತನಿಷಾ ಅವರ ಸ್ನೇಹವನ್ನು ಕೂಡ ಎಂಡ್ ಮೂಮೆಂಟ್ಗೆ ನಾನು ಒಳ್ಳೆಯವನು, ಪಾರದರ್ಶಕವಾಗಿ ನಡ್ಕೊಳ್ತೀನಿ, ಯಾವ ಸ್ನೇಹನೂ ನನಗೆ ಸಂಬಂಧ ಇಲ್ಲ ಅಂತ ಆಟ ಆಡಕ್ ಹೋಗಿ ಮೇ ಬಿ ಎಲ್ಲೋ ಒಂದ್ ಕಡೆ ಕರ್ನಾಟಕದ ಜನತೆ ಮನಸ್ಸನ್ನ ಅವರು ಅಲ್ಲಿಂದ ಕಿತ್ಕೊಳ್ತಾರೆ.
ಹೌದೌದೌದು.
ಇನ್ನೊಂದ್ ಕಡೆಗೆ ವರ್ತೂರ್ ಮೊದ್ಲಿಂದ ಪ್ರಾಮಾಣಿಕವಾಗಿನೇ ಬಂದಾರೆ ಪಾಟೀಲ್, ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಟಾರೆ, ಡೈನಾಮಿಕ್ ಆಗಿ ಹೇಳಿದ್ದಾರೆ, ಎದುರುಗಡೆ ಏಕವ ಅಂದ್ರೆ ಡೈರೆಕ್ಟ್ ಆಗಿ ನನಗೆ ಇಷ್ಟ ಇಲ್ಲ ಅದಕ್ಕೆ ನಾಮಿನೇಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಹೌದೌದು ಅವರು. ಹ್ಮ್ ಹ್ಮ್
ಅಂದ್ರೆ ಆ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು, ಬೆಂಕಿ ಎರಡು ಕಡೆ ವಾಲ್ತಾ ಇರುತ್ತೆ, ಬೆಂಕಿ ಆಟ ಒಂದೇ ಕಡೆ ಇರಲ್ಲ, ಅವಳು ಅವ್ರ ಜೊತೆಗೆ ಕಾರ್ತಿಕ್ನ ಸಪೋರ್ಟ್ ಮಾಡಿನೇ ಹಾಳಾದ್ಲು ಅಂತ. ಆ ಲೆಕ್ಕಾಚಾರಕ್ಕೆ ಅವಳಿಗೆ ಒಂದು ಈ ಹಂತ ಸಂದರ್ಭಕ್ಕೆ ಬೇಕಾದಾಗ ನನಗನ್ಸುತ್ತೆ ವರ್ತೂರ್ ಅನ್ನೋ ಸ್ನೇಹ ಹಾಳಾಗಿದ್ದೇನು ದೊಡ್ಡ ವಿಚಾರ ಆಗಿರಲ್ಲ, ಅವಳಿಗೆ ಕಾರ್ತಿಕ್ಕಿಂದ ಆಗಿದ್ದನ್ನೇ ಇದನ್ನ ಮೇ ಬಿ ಕುಗ್ಗೋಗಿರ್ತಾರೆ. ಬಟ್ ಒಂದು ಪಾಟೀಲ್ರೆ, ninety two days Bigg Boss ಮನೆ ಒಳಗಡೆ ಇರೋದು ಅಷ್ಟು ಸುಲಭ ಅಲ್ಲ. ಇಷ್ಟು ದಿನ ಒಳ್ಳೆ ಬಾಂಡಿಂಗ್ ಮಧ್ಯೆ ಇದ್ದಾರೆ, ಮೇ ಬಿ ಅವ್ರು ಆಚೆ ಬಂದ್ರು ಕೂಡ ಆ ಬಾಂಡಿಂಗ್ ಇಂದ ಒಳ್ಳೆಯ ಅವ್ರಿಗೆ ನೇಮ್ ಇದೆ.
ಹ್ಮ್ ಹ್ಮ್
ಆಚೆ ಬಂದಾಗ ಕಾರ್ತಿಕ್ಕಿಗೆ ಎಪಿಸೋಡ್ಗಳನ್ನ ನೋಡಿದ್ರೆ ತೂ ನಾನು ಈ ಹಂತಕ್ಕೆ ಈ ಆಟ ಆಡಬಾರ್ದಾಗಿತ್ತು, ಮೇ ಬಿ ನನಗೆ ಅದೇ ಮೈನಸ್. ಯಾಕಂದ್ರೆ ಕಾರ್ತಿಕ್ನ ಜೆಂಟ್ಲ್ಮೆನ್ ಗೇಮ್ ಅಂತ ಆ ಆಡ್ತಿದ್ದಾರೆ ಅನ್ಕೊಂಡು ಎಲ್ಲರೂ ಮಾತಾಡ್ತಿದ್ರು. ಕಳೆದ ಬಾರಿ ರೂಪೇಶ್ ಶೆಟ್ಟಿ ಹೇಗಿದ್ರು ಹಾಗೆ ಈತ ಒಬ್ಬ ಪರ್ಫೆಕ್ಟ್ ಪ್ಯಾಕೇಜು. ಸ್ನೇಹಿತ ಕೂಡ ಹೊರಗೆ ಬಂದ್ಮೇಲೆ ಹೇಳ್ತಾ ಇದ್ರು, ಜಗಳ ಆಡ್ತಾರೆ, ಗೇಮ್ ಆಡ್ತಾರೆ, ಫ್ರೆಂಡ್ಶಿಪ್ ಮಾಡ್ತಾರೆ, ಲವ್ ಮಾಡ್ತಾರೆ, ಪಕ್ಕಾ ಬಿಗ್ ಬಾಸ್ ಮನೆ ಒಳಗಡೆ ಮೆಟೀರಿಯಲ್ ಇವರು, ಅವ್ರು ಹೇಳಿ ಮಾಡ್ಸಿದಂಗಿದ್ದಾರೆ ಅಂತ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಲಾಸ್ಟ್ ಬಾಲ್ಗಳಲ್ಲಿ ಅವರು ಸಿಕ್ಸ್ ಹೊಡೆಯೋ ಬಾಲ್ನ ಮೈ ಮೇಲೆ ಎದ್ಕೊಂಡು ಬೀಟ್ ಮಾಡಿದ ಹಾಗೇನೆ ಇವರು ಏನ್ ಮಾಡಿದ್ರು, ಆ ಸ್ನೇಹವನ್ನ ಹಾಳು ಮಾಡಿಕೊಂಡ್ರು. ಎಲ್ಲೋ ಒಂದ್ ಕಡೆ ನನಗೆ ನಮ್ಮ ತನಿಷಾಕಿನ ಅದು ಕಾರ್ತಿಕಿಗೆ ಮೈನಸ್ ಆಯ್ತು ಅನಿಸ್ತಾ ಇದೆ ಪಾಟೀಲ್.
ಹ್ಮ್. ಒಂದು ಲೆಕ್ಕಾಚಾರದಲ್ಲಿ ನಮ್ರತಾ ಮತ್ತೆ ತುಕಾಲಿ ಬಗ್ಗೆ ಮಾತನಾಡಲೇಬೇಕು. ಏನು ಮಾಡ್ತಾ ಇದ್ದಾರೆ ಇವ್ರು ಬಿಗ್ ಬಾಸ್ ಮನೆಯಲ್ಲಿ? ಒಂದು ಸ್ನೇಹಿತ ಹೋದ್ಮೇಲೆ, ಸ್ನೇಹಿತರ ಫ್ರೆಂಡ್ಶಿಪ್ ಹೋದ್ಮೇಲೆ ಕಾರ್ತಿಕ್ ಅವ್ರ ಜೊತೆಗೆ ಬಾಂಡಿಂಗ್ ಆದರು. ಅಂದರೆ ಬೇರೆಯವರ ಒಂದು ಸಹಾಯ ಇಲ್ಲದೆ ಇವ್ರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ತುಕಾಲಿ ಆ್ಯಸ್ ಎ ಫ್ರೆಂಡ್ ಆಗಿ ವರ್ತೂರ್ ಅವ್ರ ಜೊತೆಗಿದ್ದು ವರ್ತೂರ್ ಅವ್ರ ಬಗ್ಗೆನೇ ಮಾತನಾಡ್ತಾರೆ. ಎಲ್ಲ ಫ್ರೆಂಡ್ಸ್ ಬಗ್ಗೆ ಅವ್ರ ಬಗ್ಗೆ ಇವ್ರು ಹೇಳೋದು, ಇವ್ರ ಬಗ್ಗೆ ಅವ್ರಿಗೆ ಹೋಗಿ ಹೇಳೋದು, ಈ ರೀತಿಯಾಗಿ ಮಾಡೋದ್ರಿಂದ ಜನರಿಗೆ ಏನು ಸಂದೇಶ ಕೊಡ್ತಾರೆ? ಮತ್ತೆ I think ಇವರು ಫೈನಲ್ ಫೈಲ್ ಇರ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ ಅಂತ?
ಪಾಟೀಲ್ರೆ, ಇವರು ನಮ್ರತ ಬಗ್ಗೆ ಮೊದ್ಲಿಗೆ ಹೇಳ್ಬಿಡ್ತೀನಿ ನಾನು. ನಮ್ರತಗೆ ಸ್ಪೂನ್ ಬಂದಾಗನೇ ಹೇಳಿದ್ರು, ನೀವು ಸ್ಪೂನ್ ಫೀಡೆಡ್ ಆಗ್ತಿದ್ದೀರಾ, ನೀವು ಚಮಚಾಗಿರಿಯನ್ನ ಮಾಡ್ತಿದ್ದೀರಾ ಅಂತ.
ಹ್ಮ್ ಹ್ಮ್
ಅದು ಹೊರಗಡೆ ಜನನೇ ಕಳಿಸಿದ್ದು. ಅಲ್ಲಿಂದ ಆಚೆಗೆ ಅವರು ಬದಲಾಗ್ಲಿಲ್ಲ. ಹೊರತಾಗಿ ಆ ಒಂದು ಸ್ನೇಹಿತನ ಸ್ವಲ್ಪ ದೂರ ಇಟ್ಟಂಗೆ ಮಾಡ್ತಾ ಇದ್ರು ಪಾಟೀಲ್ರೆ ಅವರು. ಮತ್ತು ವಿನಯ್ ನೆರಳಲ್ಲೇ ಬದುಕ್ತಾ ಇದ್ರು. ಇವತ್ತಿಗೂ ವಿನಯ್ನೇ ಸಪೋರ್ಟ್ ಮಾಡ್ಕೊಂಡ್ರು, ನಮ್ಮದೇ ಒಂದು ಟೀಮ್ ಅಂತ ಇತ್ತು.
ಹ್ಮ್ ಹ್ಮ್
ಆಮೇಲೆ ಅವರೇ ಮೊನ್ನೆ ಹೇಳ್ತಾ ಇದ್ರು, ನನಗೆ ಬೇಜಾರಾಗ್ತಿದೆ, ಮನೆ ಹೊರಗಡೆ ಹೋಗ್ಬಿಡ್ತೀನಿ ಅಂತ.
ಹ್ಮ್
ಒಂದು ಇನ್ನೊಂದು, ಅವರು ನಾವು ಗೆಲ್ಲುವ ಸ್ಪರ್ಧೆ ಅಲ್ಲ ಅನ್ನೋದಕ್ಕೆ ಫಿಕ್ಸ್ ಆಗಿದ್ದಾರೆ ಪಾಟೀಲ್ರೆ.
ಹ್ಮ್ ಹೌದು ಹೌದು ಹೌದು.
ಯಾರೇ ಗೆಲ್ಲುವ ಸ್ಪರ್ಧೆ ಅಥವಾ ಅಮೌಂಟ್ ಅಂತ ತೆಗೆದುಕೊಂಡಾಗ ವಿನಯ್ ಸಮರ್ಥರು, ಸಂಗೀತ ಸಮರ್ಥರು, ಕಾರ್ತಿಕ್ ಸಮರ್ಥ ಅನ್ನೋದನ್ನ ಹೇಳ್ತಾರೆ ವಿನ ನಾವು ಅನ್ನೋದನ್ನ ಹೇಳ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಅಲ್ಲೇ ಅವ್ರಿಗೆ ಗೊತ್ತಿದೆ ನಾವು ಸದ್ಯದಲ್ಲಿ ಹೋಗುವ ಸ್ಪರ್ಧಿಗಳು ಅಂತ. ನೀವು ಹೇಳಿದಾಗನೇ ಮೇ ಬಿ ವರ್ತೂರ್ ಇದ್ರು ಆಶ್ಚರ್ಯ ಪಡೋ ಹಾಗಿಲ್ಲ, ನಮ್ರತ ಆಚೆ ಬಂದ್ರು ಆಶ್ಚರ್ಯ ಏನಿಲ್ಲ, ಅದೇ ತರ ಸಿಚುಯೇಷನ್ ಇದೆ.
ಹೌದು. ಹ್ಮ್ ಆಶ್ಚರ್ಯ ಪಡಂಗಿಲ್ಲ. ಹ್ಮ್
ಯಾಕಂದ್ರೆ ತುಕಾಲಿ ಕೂಡ ಡಲ್ ಆಗ್ಬಿಟ್ಟಿದ್ದಾರೆ, ಯಾವ ಕಾಮಿಡಿ ಇಲ್ಲ, ಜಗಳನೇ ಮಾಡಬೇಕು, ಜೊತೆಗೆ ಈ ತರದೊಂದು ಗಿಮಿಕ್ ಅಷ್ಟೇ, ಬೇರೆ ಆಪ್ಷನ್ ಇಲ್ಲ ಅವರಿಗೆ.
ಜಸ್ಟ್ ಫಿಟ್ಟಿಂಗ್ ಇಡ್ತಾ ಇದ್ದಾರೆ ಅನ್ಸುತ್ತೆ. ಹ್ಮ್
ಹಾಗಾಗಿ ತಮ್ಮ ತನವನ್ನ ನಾವು ಉಳಿಸ್ಕೊಂಡ್ ಬಂದಿದೆ ಅಂತ ಬಾಯಲ್ಲಿ ಹೇಳ್ತಿದ್ದಾರೆ ಬಿಟ್ರೆ ಈ ಹಂತಕ್ಕೂ ತುಕಾಲಿ ಹತ್ರನೂ ಕೂಡ ಏನೂ ಇಲ್ಲ.
ಹ್ಮ್
ಏನಿದ್ರು ಕೂಡ ಆಡ್ಬಿಟ್ಟು ಹೋಗೋಣ ಅನ್ನೋ ರೀತಿಗೆ ಲಾಸ್ಟ್ ಬಾಲಿಗೆ ಸಿಕ್ಸ್ ಹೊಡೆಯೋ ಕೆಲಸನ ವರ್ತೂರೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನನಗನ್ಸತ್ತೆ ವರ್ತೂರ್ಕಿನ್ನ ಮೊದಲೇನೆ ಇವರಿಬ್ಬರು ಬರಬಹುದು ಅಂತ ಅನ್ಸತ್ತೆ.
ಓಕೆ, ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಟ್ರೆಂಡ್ ನೋಡ್ತಾ ಇರೋ ಪ್ರಕಾರ ಓಕೆ, ಒಂದು ಸುದೀಪ್ ಸರ್ ಎರಡು ಕೈಯಲ್ಲಿ ಯಾರ್ಯಾರ ಕೈ ಇರುತ್ತೆ ಅಂತ ಬಂದರೆ ಖಂಡಿತವಾಗ್ಲೂ ಒಂದು ಲೆಕ್ಕಾಚಾರ ನಾವು ಹಾಕೋಣ. ಒಂದು ಕಡೆಗೆ drone pratap ಇದ್ದಾರೆ, ಇನ್ನೊಂದು ಕಡೆಗೆ ವಿನಯ್ ಇದ್ದಾರೆ. ಒಬ್ಬರು ತುಂಬ ಸಿಂಪತಿ ಮೂಲಕ ಅಥವಾ ಒಂದು ಒಳ್ಳೆ ಸ್ಟ್ರಾಟಜಿ ಮೂಲಕ drone pratap ಅವರು ಒಂದು ಕೈಯಲ್ಲಿದ್ದಾರೆ. ತುಂಬ ಅಗ್ರೆಸಿವ್ ಆಗಿ ಆಡಿ ಬಿಗ್ ಬಾಸ್ ಮನೆಗೆ ಏನು ಆರಂಭದಲ್ಲಿ ಅಗ್ರೆಸಿವ್ ಆಗಿ ಆಡಿದ್ರು, ಗೇಮ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು, ಕಾಮಿಡಿ ಅಂತ ಬಂದಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ವಿನಯ್. ಈಗ ಇಬ್ಬರ ಕೈಯಲ್ಲಿದ್ದಾಗ ಯಾರ ಕೈ ಎತ್ತಿದ್ರೆ ಬೆಸ್ಟು ಮತ್ತು ಯಾಕೆ ಅಂತ ಹೇಳ್ತೀರಿ?
ಪಾಟೀಲ್ರೆ, ಮನೆ ಒಳಗಡೆ ಜನ ನಿಮ್ಮ ಜೊತೆಗೆ ಇನ್ನೊಂದು ಕೈ ಯಾವ್ದಿರತ್ತೆ ಅಂದಾಗೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿನಯ್, ಕಾರ್ತಿಕ್ ಡ್ರೋನ್ಗೆ ಬಂದಿರೋದು.
ಮತ್ತೆ ಹ್ಮ್
ನೀವು ಹೇಳಿದಾಗ ಹೊರಗಡೆ ಜನ ಸಂಗೀತ ಈಗ ಲಾಸ್ಟ್ ಬಾಲಿಗೆ ಸಿಕ್ಸ್ ಹೊಡೆಯುವಂತ ಆಟನೇ ಆಡ್ತಾ ಇದ್ದಾರೆ.
ಹ್ಮ್
ಆದ್ರೂ ಕೂಡ ನೀವು ಹೇಳಿದಾಗೆ ವಿನಯ್ ಕಾರ್ತಿಕ್ ಇಬ್ಬರ ಹೆಸರೇ ಓಡ್ತಾ ಇದೆ. ಆ ವಿನಯ್ ಸಾರಿ ವಿನಯ್ ಡ್ರೋನ್ ಹೆಸರೇ ಓಡ್ತಾ ಇದೆ.
ಇಲ್ಲ, ವಿನಯ್ ಡ್ರೋನು ವಿನಯ್ ಡ್ರೋನ್ ತಗೊಂಡ್ರೆ
ಅಂದ್ರೆ ಅವರು ಕೂಡ ಕಾಂಪ್ರಮೈಸ್ ಆಗಿರುವ ಹಿಂದಿನ ಅರ್ಥ ಇದೇ ಇರಬೇಕು. ನಾವಿಬ್ರು ಕೂಡ ಮೇಲ್ ಹತ್ತಾ ಇದೀವಿ, ಒಟ್ಟಿಗೆ ಹೋಗ್ಬಿಡೋಣ, ಯಾಕೆ ವಿರುದ್ಧ ದಿಕ್ಕಲ್ಲಿ ಬರೋದು ಅನ್ನೋದಿದೆ.
ಓಕೆ. ಹಾಂ
ಮೇ ಬಿ ನನಗನ್ಸತ್ತೆ ಮನೆ ಒಳಗಡೆ ಆಟ ಮತ್ತು ಬಿಗ್ ಬಾಸ್ ಮನೆ ಒಳಗಡೆ ಇಷ್ಟು ನೀವು ಹೇಳಿದಾಗೆ ಅದು ಕಾಮಿಡಿ ಇರ್ಬೋದು ಅಥವಾ ಗೇಮ್ ಇರ್ಬೋದು, ಬೇರೆ ಎಲ್ಲ ಜಗಳಗಳಿರ್ಬೋದು, ಎಲ್ಲದರ ಆಚೆಗೂ ಕೂಡ ನೋಡೋದಾದ್ರೆ ವಿನಯ್ ಒಬ್ಬ ಬಿಗ್ ಬಾಸ್ ಸ್ಪರ್ಧಿಯಾಗಿ ತುಂಬಾ ಚೆನ್ನಾಗಿ ಆಡಿದ್ದಾರೆ ಪಾಟೀಲ್ರೆ.
ಹ್ಮ್ ಹೌದು ಹೌದು ಹೌದು
ಇನ್ನೊಂದು ಗೇಮ್ ಅಂತ ಬಂದಾಗ, ಮನೆ ಒಳಗಡೆ ಪಾರ್ಟಿಸಿಪೇಷನ್ ಅಂತ ಬಂದಾಗ, ಈ ಎಲ್ಲ ಆಕ್ಟಿವಿಟೀಸ್ಗಳನ್ನು ನೋಡಿದಾಗ drone pratap ಒಂದು ಒಂದು ತೂಕ ವಿನಯ್ಗಿನ್ನ ಕೆಳಗೆ ಇರ್ತಾರೆ ಪಾಟೀಲ್ರೆ.
ಹ್ಮ್ ಹ್ಮ್ ಹ್ಮ್
ಅದರ್ವೈಸ್ ಸಿಂಪತಿ ಅಂತ ಇರ್ಬೋದು ಅಥವಾ ಆತನ ಮೇಲೆ ಒಂದು ಅಲೆ ಇದೆ ಪಾಟೀಲ್ರೆ, ತುಂಬಾ ದೊಡ್ಡ ಅಲೆ ಬೀಸ್ತಾ ಇದೆ.
ಸ್ಟ್ರಾಟರ್ಜಿ ಅಂತ ಇರ್ಬೋದು. ಹೌದು ಹೌದು ಹೌದು
ಅಲೆ ಪ್ರಕಾರ ಬರುವುದಾದ್ರೆ ನಿಮ್ಗೆ drone pratap ಮುಂಚೂಣಿಯಲ್ಲಿ ಸಿಗ್ತಾರೆ. ನಾವು ಈ ಹಿಂದೆ ಕೂಡ ರೂಪೇಶ್ ಶೆಟ್ಟಿ ಗೆಲ್ತಾರೆ ಗೆಲ್ತಾರೆ ಅಂದಾಗ ಅವರೇ ಗೆದ್ರು ಕೂಡ.
ಹೌದು ಹೌದು
ಅಲೆಗಳು ಸಾಕಷ್ಟು ಸತ್ಯ ಆಗ್ತವೆ. ಮೇ ಬಿ ಆ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಹೊರಗಡೆ ಸಪೋರ್ಟ್ ಇದೆ. ಇಲ್ಲಪ್ಪ ನಾವು ಓವರ್ ಆಲ್ ಆಗಿ ಹೊರಗಡೆ ಜನ ಬಿಗ್ ಬಾಸ್ ಎಲ್ಲ ಟಾಸ್ಕ್ಗಳ ಆಧಾರದ ಮೇಲೆ ಅನ್ನೋದಾದ್ರೆ ಸುದೀಪ್ ಸರ್ ಮೊದಲೇ ಹೇಳಿದ್ರು, ಜಗಳ ಇಲ್ಲದ ಬಿಗ್ ಬಾಸ್ ಇಲ್ಲ, ಹೊಡೆದಾಟ ಗಲಾಟೆ ಇಲ್ಲದ ಬಿಗ್ ಬಾಸ್ ಇಲ್ಲ, ಅದು ಮಿತಿಯಲ್ಲಿ ಇರಬೇಕು ಮಾತುಕತೆಗಳು ಅಂತ.
ಹ್ಮ್
ಆ ಲೆಕ್ಕಾಚಾರದಲ್ಲಿ ನೋಡಿದ್ರೆ ವಿನಯ್ ಮನ್ಸನ್ನು ಕೂಡ ಅವ್ರ ಮನ್ಸನ್ನ ವಿನಯ್ ಕೂಡ ಗೆದ್ದಿದ್ದಾರೆ.
ಹ್ಮ್
ನಂಗನ್ಸುತ್ತೆ ಈಕ್ವಲಿ ಇದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಅಂಶಗಳನ್ನ ಆಧಾರದಲ್ಲಿ ಇಟ್ಕೊಂಡು ಕೊಡ್ಬೇಕಂದ್ರೆ ಎಷ್ಟೇ ವಿಲನ್ ತರ ಕಂಡ್ರು ಕೂಡ ಆಟಕ್ಕೆ ನ್ಯಾಯ ಒದಗಿಸಿದ್ದಾರೆ, ಬಿಗ್ ಬಾಸ್ ಮನೆಗೆ ನ್ಯಾಯ ಒದಗಿಸಿದ್ದಾರೆ. ಆ ಕಾರಣಕ್ಕೆ ವಿನಯ್ ಕೈನೇ ಮುಂಚೂಣಿಯಲ್ಲಿ ಇರಬಹುದು ಅನ್ನೋ ಅಭಿಪ್ರಾಯ ನಂದು.
ಹ್ಮ್ ಹ್ಮ್ ಎಸ್, ತುಂಬ ಚೆನ್ನಾಗಿ ಹೇಳಿದ್ರಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ ನನಗೂ ಅನಿಸುತ್ತೆ, ಡ್ರೋನ್ ಹೊರಗಡೆ ಅಲೆ ನೋಡಿದರೆ ಅವ್ರು ವಿನ್ ಆಗಬೇಕು, ಆಟ ಅಂತ ನೋಡಿದಾಗ ವಿನಯ್ ವಿನ್ ಆಗಬೇಕು.
ಎರಡೇ ಅಂಶ ಇರೋದು.
ಖಂಡಿತವಾಗ್ಲೂ ಒಳ್ಳೆ thank you ನಿನ್ನೆ ಒಂದು ಆಟದ ಬಗ್ಗೆ ಮತ್ತು ಓವರ್ ಆಲ್ ಆಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ರೆ Prem. Thank you, thank you so much.
Welcome.
Yes ವೀಕ್ಷಕರೇ, ಇನ್ನು ಕೆಲವೇ ದಿನಗಳಿದ್ದಾವೆ. ಎಲ್ಲರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಆ ಒಂದು ಕಪ್ನ ಗೆಲ್ಲೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಕಾರ್ತಿಕ್ ಅವರು ಎಲ್ಲೋ ಒಂದು ಕಡೆ ಸೈಡ್ ಲೈನ್ ಆಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಬರ್ತಾ ಇದೆ. ಅವರು ಕೂಡ ವಿನ್ನಿಂಗ್ ಕ್ಯಾಂಡಿಡೇಟ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ಮೇಲೆ ಏನಾದರೂ ಸ್ಪಾರ್ಕ್ ಹತ್ತಿ ಯಾವ ರೀತಿಯಾಗಿ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅನ್ನೋದರಲ್ಲಿ ನೋಡಬೇಕು. ಅದರ ಜೊತೆಗೆ drone pratap, ವಿನಯ್ ಈ ಇಬ್ಬರೂ ಕೂಡ ತಮ್ಮ ಆಟವನ್ನು ಎಲ್ಲೂ ಬಿಟ್ಟಿಲ್ಲ. ಒಬ್ಬ ಸ್ಟ್ರಾಂಗ್ ಆಗಿ ಅದೇ ಆಟವನ್ನು ಅಗ್ರೆಸಿವ್ ಆಡ್ತಾನೆ ಈಗ ಮುಂದೆ ಬರ್ತಾ ಇದ್ದಾರೆ. ಇನ್ನೊಬ್ಬ ತಮ್ಮ ಸ್ಟ್ರಾಟಜಿ ಮೂಲಕ ಆ ಒಂದು ಆಟವನ್ನು ಗೆಲ್ಲೋದಕ್ಕೆ ಹತ್ತಿರದಲ್ಲಿದ್ದಾರೆ. ಉಳಿದವರು ಏನು ಮಾಡ್ತಾರೆ, ಇನ್ನೊಂದು ಹದಿನೆಂಟು ದಿನ ಇದೆ, ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಟಾಪ್ ಫೈವ್ ಬರಬಹುದು ಅಂತ ನನ್ನ ಅಭಿಪ್ರಾಯ ಕೂಡ. ಎಸ್, ಇಂಥ ಬಿಗ್ ಬಾಸ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.